ರತ್ನತ್ರಯರಲ್ಲಿ ಮೂರನೆಯವರಾದ ರನ್ನನು ಮುಧೋಳದಲ್ಲಿ ಜೈನ ಮತದ ಬಳೆಗಾರರ ಕುಟುಂಬದಲ್ಲಿ ಜನಿಸಿದರು. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಹೆಂಡತಿಯರು ಶಾಂತಿ ಮತ್ತು ಜಕ್ಕಿ. ಮಕ್ಕಳು ರಾಯ, ಅತ್ತಿಮಬ್ಬೆ. ತನ್ನ ಪೋಷಕರಾದ ಚಾವುಂಡರಾಯ ಹಾಗೂ ಅತ್ತಿಮಬ್ಬೆಯರ ಹೆಸರನ್ನು ಮಕ್ಕಳಿಗೆ ಇಟ್ಟಿದ್ದಾರೆ. ರನ್ನನ ಗುರುಗಳು ಅಜಿತಸೇನಾಚಾರ್ಯರು. ರನ್ನನು ನಾಲ್ಕು ಕೃತಿಗಳು ರಚಿಸಿದ್ದಾರೆ ಎಂಬ ಉಲ್ಲೇಖವಿದ್ದರೂ ದೊರೆತಿರುವುದು ಎರಡು ಮಾತ್ರ. ನಾಲ್ಕು ಕೃತಿಗಳಲ್ಲಿ ಒಂದನೇದು ಅಜಿತ ಪುರಾಣ, ಎರಡು ಸಾಹಸ ಭೀಮ ವಿಜಯ ಗದಾಯುದ್ಧ, ಚಕ್ರೇಶ್ವರ ಚರಿತ್ರೆ ಮೂರು, ನಾಲ್ಕನೇದು ಪರಶುರಾಮನ ಚರಿತ್ರೆ. ಈ ನಾಲ್ಕು ಕೃತಿಯಲ್ಲಿ ಚಕ್ರೇಶ್ವರ ಚರಿತ್ರೆ, ಪರಶುರಾಮನ ಚರಿತ್ರೆ ಈ ಕೃತಿಗಳು ದೊರೆತಿಲ್ಲ.